ದತ್ತಪೀಠದಲ್ಲಿ ಮುಜಾವರಿಗೆ ಸಂಬಳ ಕೊಡ್ತಾ ಇದ್ದಾರೆ. ಮುಜಾವರಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಮುಜಾವರಿಗೆ ಸಂಬಳ ಕೊಡ್ತಾ ಇದ್ದಾರೆ ದತ್ತಪೀಠದಲ್ಲಿ, ಅರ್ಚಕನಿಗೆ ಸಂಬಳ ಇಲ್ಲ. ನಾವು ಸುಪ್ರೀಂ ಕೋರ್ಟ್ ವರೆಗೂ ಹೋಗಿ ಅರ್ಚಕರ ನೇಮಕ ಮಾಡಿಸಿದ್ದೇವೆ. ನಾನೂ ಹಿಂದೂ ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ನಿಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ಅರ್ಚಕರ ನೇಮಕಕ್ಕೆ ವಿರೋಧ ಮಾಡಿದ್ರಿ. ಈಗ ಅದನ್ನು ತಿರುವು ಮರು ಮಾಡೋದಕ್ಕೆ ಕ್ಯಾಬಿನೆಟ್ ಉಪಸಮಿತಿಯನ್ನು ಮಾಡಿದ್ದೀರಿ. ನಾವು ಅರ್ಚಕರ ನೇಮಕ ಮಾಡಿಸಿರೋದನ್ನ ಉಲ್ಟಾ ಮಾಡೋದಕ್ಕೋಸ್ಕರ ನೀವು ನೀವು ಕ್ಯಾಬಿನೆಟ್ ಉಪಸಮಿತಿ ಮಾಡಿದ್ದೀರಿ. ಅಷ್ಟು ಮಾತ್ರ ಅಲ್ಲ, ಹನ್ನೊಂದು ಸಾವಿರ ಕೋಟಿ ತೆಗೆದು ಕೊಟ್ಟಿದ್ಯಾರಿಗೆ ನೀವು? ಕೊಟ್ಟಿದ್ಯಾರಿಗೆ ನೀವು? ಇವರು ಕೊಟ್ಟಿದ್ದು ಅವರ ಬ್ರದರ್ಸಿಗೆ. ದತ್ತಪೀಠದಲ್ಲಿ ಮುಜಾವರಿಗೆ ಸಂಬಳ ಕೊಡ್ತಾ ಇದ್ದಾರೆ. ಮುಜಾವರಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಮುಜಾವರಿಗೆ ಸಂಬಳ ಕೊಡ್ತಾ ಇದ್ದಾರೆ ದತ್ತಪೀಠದಲ್ಲಿ, ಅರ್ಚಕನಿಗೆ ಸಂಬಳ ಇಲ್ಲ. ನಾವು ಸುಪ್ರೀಂ ಕೋರ್ಟ್ ವರೆಗೂ ಹೋಗಿ ಅರ್ಚಕರ ನೇಮಕ ಮಾಡಿಸಿದ್ದೇವೆ. ನಾನೂ ಹಿಂದೂ ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ನಿಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ಅರ್ಚಕರ ನೇಮಕಕ್ಕೆ ವಿರೋಧ ಮಾಡಿದ್ರಿ. ಈಗ ಅದನ್ನು ತಿರುವು ಮರು ಮಾಡೋದಕ್ಕೆ ಕ್ಯಾಬಿನೆಟ್ ಉಪಸಮಿತಿಯನ್ನು ಮಾಡಿದ್ದೀರಿ. ನಾವು ಅರ್ಚಕರ ನೇಮಕ ಮಾಡಿಸಿರೋದನ್ನ ಉಲ್ಟಾ ಮಾಡೋದಕ್ಕೋಸ್ಕರ ನೀವು ನೀವು ಕ್ಯಾಬಿನೆಟ್ ಉಪಸಮಿತಿ ಮಾಡಿದ್ದೀರಿ. ಅಷ್ಟು ಮಾತ್ರ ಅಲ್ಲ, ಹನ್ನೊಂದು ಸಾವಿರ ಕೋಟಿ ತೆಗೆದು ಕೊಟ್ಟಿದ್ಯಾರಿಗೆ ನೀವು? ಕೊಟ್ಟಿದ್ಯಾರಿಗೆ ನೀವು? ಇವರು ಕೊಟ್ಟಿದ್ದು ಅವರ ಬ್ರದರ್ಸಿಗೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.